ನಮಸ್ಕಾರ. ಇವತ್ತು Baba Saheb doctor B R Ambedkar ಅವರ ಜನ್ಮದಿನದ ಪ್ರಯುಕ್ತ ನಮ್ಮ ಹೆಚ್ಚು ಮಾರಪ್ಪ ಅವರ ನಮ್ಮ ಭೀಮ್ ಆರ್ಮಿ ಏನು ಸಂಘಟನೆ, ದಲಿತ ಸಂಘಟನೆ ಸಂಘರ್ಷ ಸಮಿತಿ ಏನಿದೆಯೋ ಇದ್ರ ಮುಖಾಂತರ ಇವತ್ತು ಒಂದು ಬಾಬಾ ಸಾಹೇಬ್ ಅವರ ಸ್ಮಾರಕ ಮುಂದೆ ನಾವು ವಿಧಾನಸೌಧ ಮುಂದೆ ಬೆಂಗಳೂರಲ್ಲಿ ಇವತ್ತು ಸೇರಿರೋ ಒಂದು ಉದ್ದೇಶ ಏನಂತ ಹೇಳಿದ್ರೆ, ಈ ದೇಶದಲ್ಲಿ ಸಂವಿಧಾನ ಉಳಿಬೇಕು.
ದಲಿತ ಸಂಘರ್ಷ
ಸಂವಿಧಾನ ನಾವು ಎಲ್ಲರೂ ಸೇರಿ ಪ್ರಯತ್ನ ಪಟ್ಟರೆ ನಾವೆಲ್ಲರೂ ಒಂದು ಎಚ್ಚೆತ್ಕೊಂಡು ಈ ಮುಂದೆ ಬರುವಂಥ ಚುನಾವಣೆಗಳಲ್ಲೆಲ್ಲ ನಾವು ದುಡ್ಡಿನ ಬೇರೆ ಥರ ಯಾವುದು ಆಸೆ ಆಕಾಂಕ್ಷೆ ಮಾಡಿಲ್ದಂಗೆ ನಾವೆಲ್ಲರೂ ಒಟ್ಟಾದರೆ ಈ ಸಂವಿಧಾನ ಉಳಿಯುತ್ತೆ. ಸಂವಿಧಾನ ಉಳಿದ್ರೆ ದೇಶ ಉಳಿಯುತ್ತೆ, ದೇಶ ಉಳಿದ್ರೆ ದೇಶದ ಪ್ರಜೆಗಳು ಉಳಿತಾರೆ ಅಂತ ಹೇಳ್ಬಿಟ್ಟು ಈ ಮಾತು ನಾನು ಈ ಸಂದರ್ಭದಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಈ ಸಂವಿಧಾನ ಏನಿದೆಯೋ ಇಡೀ ಪ್ರಪಂಚದಲ್ಲಿ ಯಾವುದೇ ದೇಶದಲ್ಲಿ ಈ ಥರ ಒಂದು ಸಂವಿಧಾನ ಇಲ್ಲ ಅನ್ನೋದಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ.
ಓಕೆ, thank
ಹಂಗಾಗಿ ದಯಮಾಡಿ ಎಲ್ಲರೂ ಮುಂದೆ ಬರೋಂಥ ದಿನಗಳಲ್ಲಿ ಒಟ್ಟಾಗಿ ಸಂವಿಧಾನ ಉಳಿಸೋಕ್ಕೆ ನಾವೆಲ್ಲರೂ ಪ್ರಯತ್ನ ಪಡೋಣ.
you. ವರ್ಷದ ಜಯಂತ್ಯೋತ್ಸವವನ್ನು ಈ ದಿವಸ ನಮ್ಮ ದಲಿತ ಸಂಘರ್ಷ ಸಮಿತಿ ಸಮ್ಮತವಾದ ಬೆಂಗಳೂರು ಜಿಲ್ಲಾ ಸಮಿತಿ ವತಿಯಿಂದ ಬನ್ನಪ್ಪ ಪಾರ್ಕ್ನಿಂದ ವಿಧಾನಸೌಧ ಮುಂಭಾಗದವರೆಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿ ಪ್ರತಿಮೆವರೆಗೂ ಬೃಹತ್ ಮಟ್ಟದಲ್ಲಿ ಇವತ್ತು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡು ಜೊತೆಗೆ ಕಾಲ್ನಡಿಗೆ ಜಾಥಾ ಕಾರ್ಯಕ್ರಮವನ್ನು ಮಾಡಿಕೊಂಡು ಈ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ನಮನಗಳನ್ನು ಸಲ್ಲಿಸುತ್ತಾ ಅವರ ಜಯಂತಿಯನ್ನು ಬಹಳ ವಿಜೃಂಭಣೆಯಾಗಿ ಇವತ್ತು ಆಚರಣೆ ಮಾಡಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಅಂಬೇಡ್ಕರ್ ಸಾಹೇಬರೇನಾದರೂ ಈ ದೇಶದಲ್ಲಿ ಹುಟ್ಟದೇ ಹೋಗಿದ್ದಿದ್ರೆ ಇವತ್ತು ದೀನ ದಲಿತರು, ಅಲ್ಪಸಂಖ್ಯಾತರು, ಒ ಬಿ ಸಿಗಳು ಮತ್ತು ಧ್ವನಿ ಇಲ್ಲದವರ ಧ್ವನಿ ಇಲ್ಲದಿರ್ತಕ್ಕಂಥವರು ಇವತ್ತು ರಾಜಾರೋಷವಾಗಿ ಬದುಕಲಿಕ್ಕೆ ಆಗ್ತಾ ಇರಲಿಲ್ವೇನೋ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಸಂವಿಧಾನವನ್ನು ಡ್ರಾಫ್ಟ್ ಡ್ರಾಫ್ಟ್ ಮಾಡಲಿಕ್ಕೆ ಸಮಯವನ್ನು ತೆಗೆದುಕೊಂಡು ಸುಮಾರು ಅರವತ್ತು ದೇಶಗಳ ಸಂವಿಧಾನಗಳನ್ನು ಪರಾಮರ್ಶೆ ಮಾಡಿ ಅದನ್ನೆಲ್ಲ ಸ್ಟಡಿ ಮಾಡಿ ಬಹಳ ವಿಭಿನ್ನವಾಗಿ, ಬಹಳ ವಿಶೇಷವಾಗಿ, ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನವನ್ನು ರಚನೆ ಮಾಡಿ ನಮ್ಮ ದೇಶಕ್ಕೆ ಒಂದು ಡೆಡಿಕೇಶನ್ನ ಮಾಡಿಕೊಟ್ಟಂಥ ಏಕೈಕ ವ್ಯಕ್ತಿ ಅಂದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಅಂತ ಅದು ಯಾವುದೇ ಕಾರಣಕ್ಕೂ ಸಾಧ್ಯನೇ ಇಲ್ಲ ಅದು. ಯಾಕಂದರೆ ಸಂವಿಧಾನದಲ್ಲಿ ಬದಲಾವಣೆ ಮಾಡ್ಬೇಕನ್ನೋದೊಂದು ಅಂಶನೇ ಇಲ್ವಲ್ಲ ಅಲ್ಲಿ. ಇವರು ಯಾವ ಆಧಾರವನ್ನು ಯಾವ ಕಾನೂನು ಅಡಿಯಲ್ಲಿ ಇವರು ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ? ಎಲ್ಲ ಊಹಾಪೋಹಗಳಿದು. ಸುಮ್ಮನೆ ಅವರವರ ಶಕ್ತಿಗಳನ್ನು ಅವರವರ ತೋಳ್ಬಲಗಳನ್ನು ತೋರಿಸ್ಕೊಳ್ಳೋದಕ್ಕೆ ಹೇಳ್ತಾ ಇದ್ದಾರೆ ವಿನಃ ಸಂವಿಧಾನವನ್ನು ಬದಲಾವಣೆ ಮಾಡೋಕ್ಕೂ ಯಾವುದೇ ಯಾರಿಗೂ ಯಾವುದೇ ಶಕ್ತಿ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಬಾಬಾ ಸಾಹೇಬ್ರ ಅನುಯಾಯಿಗಳು ನಾವೇನು ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಅವ್ರ ತತ್ವ ಸಿದ್ಧಾಂತಗಳನ್ನ ಇದು ಫಾಲೋ ಮಾಡ್ಬೇಕಂತ ಬೇಡ್ಕೊಳ್ತೀನಿ ಎಲ್ಲರ ಹತ್ರ. ಇವತ್ತು ಆ, ಸಂವಿಧಾನದ ಪ್ರಾಮುಖ್ಯತೆ ಏನನ್ನೋದು ಅದನ್ನ ಕೆದಕೋದ್ರಿಂದ ತುಂಬಾ ಪ್ರಮುಖವಾಗಿ ಬೆಳಕಿಗೆ ಬಂದಿದೆ. ಸೊ ಇದರಿಂದ ಬರೀ ದಲಿತರಿಗೋಸ್ಕರ ಸಂವಿಧಾನ ಅನ್ನೋದು ಹೋಗಿ ಸರ್ವ ಜನಾಂಗಕ್ಕೂ ಬೇಕಾದ ನೂರ ನಲ್ವತ್ತು ಕೋಟಿ ಆ, ಭಾರತೀಯರಿಗೂ ಬೇಕಾದಂತ ಸಂವಿಧಾನದ ಮಹತ್ವ ಇವತ್ತು ಎಲ್ಲರಿಗೂ ಅರಿವಾಗ್ತಾ ಇದೆ. ಅದು ಎಲ್ಲರಿಗೂ ತಿಳಿಯುವಂಥದ್ದು. ಮತ್ತೆ ಅವರ ಮಹಾನ್ ವ್ಯಕ್ತಿತ್ವ, ಅವರ ನಡತೆ, ಅವರ ವ್ಯಕ್ತಿತ್ವವನ್ನು ನಾವು ಫಾಲೋ ಮಾಡಬೇಕು ಅಂತ ನಾನು ಎಲ್ಲರಲ್ಲಿ ಬೇಡ್ಕೊಳ್ತೀನಿ.
ಸಮಸ್ತ ಜನತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೋಟಿಂತ ಜಯಂತಿ ಅಂಗವಾಗಿ ನಾನು ಎಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕರ್ನಾಟಕ ಬಹುಜನರ ಸಂಘದಿಂದ ನಾನು ಮಾತಾಡ್ತಾ ಇರೋದು. ಕರ್ನಾಟಕ ಬಹುಜನರಲ್ಲಿ ನಾನು ಒಬ್ಬನು ಸಾಮಾನ್ಯ ಮನುಷ್ಯ. ನಾನು ನಾನು ಇವತ್ತು ಮಾತಾಡೋಕೆ ಬಂದಿರೋದು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ. ಇವತ್ತು ಅವ್ರದ್ದು ಹುಟ್ಟಹಬ್ಬ. ಇವತ್ತು ಹುಟ್ಟಹಬ್ಬ ಬಂದು ನಾವು ಒಂದು ದೇವ್ರಿಗೆ ಪೂಜೆ ಮಾಡೋ ಥರ ಮಾಡೋದು ನನಗೆ ಅಸಹ್ಯವಾಗಿದೆ. ಅವರು ಅವ್ರು ಇದರಲ್ಲಿ ಹೇಳಿದ್ದಾರೆ, ನನಗೆ ಪೂಜೆ ಮಾಡಬೇಡ್ರಿ, ನಿನ್ನ ನೀವು ತಿರ್ಗಾ ನಾನು ಈಸ್ಕೊಟ್ಟಿರೋ ಸಂವಿಧಾನನ ಬಿಟ್ಬಿಟ್ಟು ನೀವು ತಿರ್ಗಾ ಹಿಂದೆ ಹೋಗಿ ಪೂಜೆ ಮಾಡೋದು ಅವ್ರ ಇದಕ್ಕೆ ಹೋಗ್ತಾ ಇದ್ದೀರಾ. ಈ ಬ್ರಾಹ್ಮಣ ಕಲಾಚಾರಕ್ಕೆ ಇನ್ನೂ ನಾವು ಹೋಗ್ತಾ ಇದ್ದೀವಿ. ಅವರು ಆ ಥರ ನಮ್ಮನ್ನ ಮಾಡಿದ್ದಾರೆ. ನಮ್ಮ ಇನ್ನೂ ಅಂಬೇಡ್ಕರ್ನ ನಾವು ಪೂಜೆ ಮಾಡೋ ಥರ ಅವರು ಮಾಡ್ತಾ ಇದ್ದಾರೆ. ಪೂಜೆ ಮಾಡಿ, ದಯವಿಟ್ಟು ಪೂಜೆ ಮಾಡಬೇಡ್ರಿ. ಅಂಬೇಡ್ಕರ್ ನಮ್ಮ ಸಂವಿಧಾನ ಕೊಟ್ಟು ನಮ್ಮನ್ನ ಒಂದು ಬಟ್ಟೆ ಹಾಕ್ಕೊಂಡು ಇವತ್ತು ವೈಟ್ ಶರ್ಟ್ ನಾವು ಹಾಕ್ತೀವಿ ಅಂದರೆ ಅಂಬೇಡ್ಕರ್ ಕೊಟ್ಟಿರೋದು. ನಾನು ಓದ್ತಿ ಸ್ಕೂಲಲ್ಲಿ ಹೋಗಿ ಓದಿದ್ದೀನಿ ಅಂದರೆ ಅಂಬೇಡ್ಕರ್ ಕೊಟ್ಟಿರೋದು. ನನ್ನ ಚಪ್ಪಲಿ ಹಾಕಿಲ್ಲ. ನಮ್ಮ ಊರಲ್ಲಿ ನಾನು ಬಂದು ಒಂದು ವ್ಯವಸಾಯ ಮಾಡಿಕೊಂಡು ಅದರಲ್ಲಿ ದುಡಿಮೆ ಮಾಡ್ಕೊಂಡು ತಿಂತಾ ಇದ್ದಿದ್ದು. ನಾನು ಒಂದು ಇದು ಮಾಡಿ ಅದರಲ್ಲಿ ನಾನು ಪೂಜೆ ಮಾಡೋದು, ಅದೇನೇ ನಾನು ಇದು ಮಾಡ್ತಾ ಇದ್ದಿದ್ದು. ನನ್ನನ್ನು ಬಂದು ಇವನು ಕೀಳ್ ಜಾತಿ ಮೇಲ್ ಜಾತಿ ಅಂತ ನಮ್ಮನ್ನು ಹೇಳ್ಬಿಟ್ಟು ನಮ್ಮನ್ನು ಏ ಊರು ಬಿಟ್ಟು ಆಚೆ ಇದು ಮಾಡಿ ಇವರೆಲ್ಲ ಚೇರಿ ಅವರು, ಇವರು ಎಸ್ ಸಿ ಈ ಥರ ಮಾಡಿದರು. ಯಾರು ಮಾಡಿದ್ರು? ನಾನು ಇಲ್ಲೇ ಹುಟ್ಟಿದವನು. ನನ್ನನ್ನು ಇವಾಗ ನೀನು ಕ್ರಿಶ್ಚಿಯನ್ನು, ನೀನು ಹಿಂದೂ, ನೀನು ಮುಸ್ಲಿಂ ಅಂತ ಹೇಳ್ತಾ ಇದ್ರಲ್ಲ, ಯಾರು ನೀವೆಲ್ಲ ಹೇಳೋಕ್ಕೆ? ಯಾರು ನೀವೆಲ್ಲ? ನೀವು ಇಲ್ಲೇ ಹುಟ್ಟಿರೋರು, ನಾನು ಇಲ್ಲೇ ಹುಟ್ಟಿರೋನು. ನನಗೂ ಅದೇ ಇದ್ರು ಅದೇ ರಕ್ತ ಬರೋದು, ನಿಮ್ಗೆ ಅದೇ ಬರೋದು.
ನಮಗೆ ಅಂತ ನಮ್ಮ ಬಾಬಾ ಸಾಹೇಬ್ ಒಬ್ಬರೇ, ಬೇರೆ ಯಾವನಿಲ್ಲ, ಯಾವ ದೇವರು ಇಲ್ಲ, ಯಾವ ದೇವರು ನಂಬಲ್ಲ ನಮಗೆ. ನಮ್ಮನ್ನೆಲ್ಲ ನೀವೆಲ್ಲ ಅಡ್ ಒಟ್ಟು ಅಟ್ಟಾಡ್ಸ್ಕೊಂಡು ಓಡುವಾಗ ನಮ್ಮ ದೇವ್ರು ಕೊಟ್ಟ ಕಾಣಿಕೆ ಯಾರು? ಬಾಬಾ ಸಾಹೇಬ್ ಕೊಟ್ಟಿರುವ ಕಾನೂನಿಂದ ನಾವು ಬದುಕ್ತಾ ಇರೋದು. ದಯವಿಟ್ಟು ಬಾಬಾ ಸಾಹೇಬ್ನ ಬುಕ್ಕನ್ನ ಓದ್ರಿ, ಅವ್ರ ಬಗ್ಗೆ ತಿಳ್ಕೊಳ್ರಿ. ತಿಳ್ಕೊಂಡು ಈ ಕಾನೂನಲ್ಲಿ ನಾವು ಬರಬೇಕು, ನಾವು ಇದರಲ್ಲಿ ಬಂದು ಕಂಟೆಸ್ಟ್ ಮಾಡಬೇಕು. ನಾವು ಪರವಾಗಿಲ್ಲ, ಐದು ಓಟ್ ಬರಲಿ, ಹತ್ತು ಓಟ್ ಬರಲಿ, ನಾವು ಬರಲಿ, ನೆಕ್ಸ್ಟ್ ಜನಾಂಗ ನಾವು ಜಾಸ್ತಿ ಆಗ್ತೀವಿ. ಇದು ಎಲ್ಲ ನಮ್ಮ ಯಂಗ್ಸ್ಟರ್ಸ್ಗೆಲ್ಲ ಹೇಳೋದು. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ತೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಮಾತ್ರ ನಂಬ್ರಿ. ಬೇರೆ.
ಇವತ್ತು ವಿಶ್ವ ಕಂಡಂತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೆಯ ಜನ್ಮದಿನದ ಅಂಗವಾಗಿ ನಮ್ಮ ಹೃದಯ ಭಾಗದ ಬೆಂಗಳೂರಿನ ವಿಧಾನಸೌಧದ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ದೊಡ್ಡ ವಿಶ್ವದ ಹಬ್ಬ ರೀತಿ ಆಚರಣೆ ಮಾಡ್ತಾ ಇದ್ದೀರಿ. ಅದನ್ನ ನಾವು ಎಲ್ಲ ಕಣ್ತುಂಬಿಕೊಂಡು ತುಂಬಾ ನಮಗೆ ತುಂಬಾ ಉಲ್ಲಾಸ ಆಗಿದೆ. ಒಂದು ವೇಳೆ ಏನು ಇವತ್ತು ನಮ್ಮ ಹೆಣ್ಣು ಮಕ್ಕಳಾಗಲಿ ಮತ್ತು ನಮ್ಮ ಪ್ರಜೆಗಳಾಗಲಿ ಯಾವುದಾದ್ರೂ ಒಂದು ಹಕ್ಕು ಸಿಕ್ಕಿದೆ ಅಂದ್ರೆ ಸಂವಿಧಾನದ ಅಡಿಯಲ್ಲಿ ಸಿಕ್ಕಿರುವಂತ ಹಕ್ಕುಗಳು. ಹೆಣ್ಣು ಮಕ್ಕಳು ಬರೀ ಮನೆಯಲ್ಲಿ ಮುಸುರೆ ತಿಕ್ಕೊಂಡು, ಪಾತ್ರೆ ತಿಕ್ಕೊಂಡು, ಅಡಿಗೆ ಮಾಡಿ ಮತ್ತೆ ಆ ಏನು ಬರೀ ಮನೆಗೆ ಸೀಮಿತ ಆಗಿರ್ಬೇಕಾಗಿರುವಂತ ಹೆಣ್ಣು ಮಕ್ಕಳನ್ನ ಏನು ಈ ಪ್ರಪಂಚದ ಜ್ಞಾನಕ್ಕೆ ತಂದಿರುವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ, ಅವರು ಸಮಾನತೆ, ಓಟಿನ ಹಕ್ಕು, ನೋಟಿನ ಹಕ್ಕು, ಭೂಮಿಯ ಹಕ್ಕು, ಎಲ್ಲ ಹಕ್ಕುಗಳನ್ನ ಕೊಟ್ಟಿರೋದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಪರಿಣಿ ಜನ್ಮದಿನದ ಶುಭಾಶಯಗಳನ್ನ ಇಡೀ ಪ್ರಪಂಚಕ್ಕೆ ತಿಳಿಸುತ್ತಾ ನಾನು ಏನು ಇವತ್ತು ಒಂದು ಖಂಡನೆಯನ್ನ ಮಾಡ್ತಾ ಇದ್ದೇನೆ. ನಮ್ಮ ಕೋಲಾರ ಭಾಗದ ಒಬ್ಬ ಸಾಹಿತಿ ಕೋಟ್ಗನಹಳ್ಳಿ ರಾಮಣ್ಣ, ಹಿರಿಯ ಹೋರಾಟಗಾರ ಮತ್ತು ಒಬ್ಬ ಕವಿ ಅಂತವರಿಗೆ ಎರಡು ದಿನದ ಹಿಂದೆ ಒಂದು ಹಲ್ಲೆ ಆಗಿದೆ. ಆ ಹಲ್ಲೆ ಧ್ವನಿ ವರ್ಧಕವನ್ನ ನಿಲ್ಲಿಸು ಅನ್ನೋದಕ್ಕೆ ಒಬ್ಬ ದೀನ ದಲಿತರ ಒಬ್ಬ ಡಿ ಎಸ್ ಎಸ್ ಹುಟ್ಟು ಹೋರಾಟಗಾರ ಅಂತವರ ಮೇಲೆ ಏನು ದುಷ್ಕರ್ಮಿಗಳು ಒಂದು ಹಲ್ಲೆ ಮಾಡಿರ್ತಾರೆ. ಆ ಹಲ್ಲೆ ಕಣ್ಣಿಗೆ ಏಟು ಬಿದ್ದು ಮೂರು ನಾಲ್ಕು ದಿನ ಆಗಿದೆ. ಅವರು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅದೇ ಮೂವರು ಹಲ್ಲೆ ಗೈದಿರುವಂತ ವ್ಯಕ್ತಿಗಳನ್ನ ಎಸ್ ಪಿ ನಾರಾಯಣ ಸ್ವಾಮಿ ಅವರು ಅರೆಸ್ಟ್ ಮಾಡಿರ್ತಾರೆ. ಅರೆಸ್ಟ್ ಮಾಡಿ ಅವರನ್ನ ರೌಡಿ ಶೀಟರ್ನ ಕೂಡಲೇ ರೌಡಿ ಶೀಟರ್ ಮಾಡಿ ಅವರನ್ನ ಜೈಲ್ಗಟ್ಟುವಂತ ಕೆಲಸವನ್ನ ಮಾಡಿದ್ದಾರೆ ನಮ್ಮ ಎಸ್ ಪಿ ಸಾಹೇಬರು ಕೋಲಾರ್. ಏನು ಈ ವಿಷಯ ಏನು ಕೇಳ್ತಾ ಇದ್ದೀನಿ ಅಂದ್ರೆ, ಈ ಮುಂದಿನ ದಿನಗಳಲ್ಲಿ ನಮ್ಮ ದೀನ ದಲಿತರಿಗೆ ಈ ಮನುವಾದಿಗಳು ಕೊಡುವಂತ ಟಾರ್ಚರ್ ಅನ್ನ ಖಂಡಿಸಿ ಈ ಎಲ್ಲ ನಮ್ಮ ದಲಿತ ವರ್ಗದ ಒಂದು ಜನಾಂಗ ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.